ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ KKನ ಹಿಂಬಾಲಿಸ್ಕೊಂಡು ರೌಡಿಗಳು ದೇವಸ್ಥಾನಕ್ಕೂ ಬಂದ್ರೆ ಏನಾಯ್ತಪ್ಪ? KK ಅವ್ರನ್ನ ಗಾಡಿನ ಪಂಚರ್ ಮಾಡಿದ್ದು ನಿಜಾನ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ KK ತನ್ನ ಫ್ರೆಂಡ್ಗೆ ಇನ್ಫಾರ್ಮೇಷನ್ ಕೊಡು ಅಂತ ರೌಡಿಗಳ ಫೋಟೋ ಕಳಿಸಿರ್ತಾರೆ. ಹಾಗಾಗಿ ರೌಡಿಗಳು ಎಂಥವ್ರು, ಯಾರ ಕಡೆಯವರು ಅನ್ನೋದನ್ನು ಅವರ ಫ್ರೆಂಡ್ ಕೂಡ ಪತ್ತೆ ಹಚ್ಚುತ್ತಾರೆ. ನಂತರ KKಗೆ ಕಾಲ್ ಮಾಡ್ತಾರೆ. KKಗೆ ಕಾಲ್ ಮಾಡಿ, ಈ ಕಡೆ ಬಾಸು, ನೀವು ಹೇಳಿದ ನಿಜ, ಅವರು ಯಾವುದೋ ಡೀಲ್ ತಗೊಂಡು ಹಾಸನದ ಕಡೆ ಹೋಗ್ತಿದಾರಂತೆ, ಅವರು ಇಂಥ ಅವ್ರಿಗೆ ಸೇರಿದಂಥ ಜನ ಅಂತ ಹೇಳಿದ್ದಕ್ಕೆ, ಹಾಗಾದ್ರೆ ಇವರು ಯಾವುದೋ ಡೀಲ್ ತಗೊಂಡು ಹೋಗ್ತಿದ್ದಾರೆ ಅಂದರೆ ಹಾಗಿದ್ರೆ ಆ ಮಾನ್ಯತಾ ನಮ್ಮದೇ ಡೀಲ್ ಕೊಟ್ಟಿರ್ಬೋದು ಅಂತ ಅನ್ನಿಸ್ತದೆ, ಅದಕ್ಕೋಸ್ಕರನೇ ನಮ್ಮನ್ನೇ ಹಿಂಬಾಲಿಸ್ತಿದ್ದಾರೆ ಅಂತ ಹೇಳಿದಾಗ, ಹೌದು ಬಾಸು, ನನಗೂ ಯಾಕೋ ಹಾಗೆ ಅನ್ನಿಸ್ತದೆ ಅಂದಾಗ ನಾನು ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಫೋನ್ ಮಾಡ್ತೀನಿ ಅಂತ KK call cut ಮಾಡ್ತಾರೆ. ನಂತರ ರೌಡಿಗಳನ್ನ ಹುಡ್ಕಿದ್ರೆ ರೌಡಿಗಳು ಒಂದ್ ಕಡೆ ಕಾಫಿ ಕುಡಿತಾ ಕೂತಿರ್ತಾರೆ. ಇವ್ರುಗಳೇ ಅಲ್ವಾ ನಮ್ಮ ಗಾಡಿನ ಫಾಲೋ ಮಾಡ್ತಿದ್ದಿದ್ದು ಅಂತ ಆಲೋಚನೆ ಮಾಡಿದ KK, ಅಲ್ಲೇ ಅವರ ಗಾಡಿ ಇರತ್ತ. ಕೆಲವೊಮ್ಮೆ ಯುಕ್ತಿನೇ ಮುಖ್ಯ ಆಗುತ್ತೆ ಶಕ್ತಿಗಿಂತ ಅಂತ ಆಲೋಚನೆ ಮಾಡಿದೆ. ತನ್ನ ಯುಕ್ತಿನ ಬಳಸಿ ಅವರ ಗಾಡಿ ಮೂರು ಟೈರ್ಗಳನ್ನ ಕೂಡ ಪಂಚರ್ ಮಾಡೇ ಬಿಡ್ತಾರೆ. ಇದು ಒಂದು ಕ್ಷಣಕ್ಕೂ ಕೂಡ ಅವರ ಗಮನಕ್ಕೆ ಬರುವುದೇ ಇಲ್ಲ. ನಂತರ ಈ ಕಡೆ ಅವರ ವ್ಯಾನ್ ಹೊರಡೋಕೆ ಸಿದ್ಧವಾಗತ್ತೆ. ನಂತರ ವ್ಯಾನ್ ಹೋಗ್ತಿದೆ, ಬನ್ನಿ ಎಲ್ಲರೂ ಕೂಡ ಅಂತ ಹೇಳಿ ಅವ್ರ ಗಾಡಿ ಹತ್ಕೊಂಡು ಸ್ಟಾರ್ಟ್ ಮಾಡೋಕೆ ಹೋದ್ರೆ ಸ್ಟಾರ್ಟ್ ಆಗ್ತಿಲ್ಲ. ಈ ಕಡೆ KK ಗಾಡೀಲಿ ಕೂತ್ಕೊಂಡು, ಹೇಗೆ ಬರ್ತೀರಾ ನೀವು? ನಾನು ಫಾಲೋ ಮಾಡೋಕ್ಕೆ ಸಾಧ್ಯನ ಇಲ್ಲ, ನನ್ನ ಮನೆಯವರು ಎಲ್ಲರೂ ಕೂಡ ಸೇಫ್ ಆಗಿ ಹಾಸನಕ್ಕೆ ತಲುಪ್ತೀವಿ, ನಿಮಗೆ ಗೊತ್ತು ಕೂಡ ಆಗೋದಿಲ್ಲ ಅಂತ ಅನ್ಕೊಂಡಿದ್ದೆ. ಖುಷಿ ಪಟ್ಟು ಹೋಗ್ತಿದ್ದಾರೆ KK ಕೂಡ. ಆದ್ರೆ ರೌಡಿಗಳಿಗೆ ಏನಾಗಿದೆ, ಗಾಡಿ ಯಾಕೆ ಸ್ಟಾರ್ಟ್ ಆಗ್ತಿಲ್ಲ, ಹೋಗಿ ನೋಡಿ ಅಂದಾಗ ಒಬ್ರು ಹೋಗಿ ಬಂದು ನೋಡ್ತಾರೆ. ಮೂರು ಗಾಡಿ ಕೂಡ ಪಂಚರ್ ಆಗಿದೆ ಅಂತ ಗೊತ್ತಾಗತ್ತೆ. ಇದನ್ನೆಲ್ಲ ಅವರೇ ಮಾಡಿರ್ಬೋದು ಅನಿಸ್ತದೆ. ಅವ್ರಿಗೆ ನಮ್ಮ ಸುಳಿವು ಸಿಕ್ಕಿದೆ ಅಂದಾಗ, ಇಲ್ಲ, ಯಾವುದೇ ಕಾರಣಕ್ಕೂ ಅವ್ರಿಗೆ ನಮ್ಮ ಸುಳಿವು ಸಿಗೋದಕ್ಕೆ ಸಾಧ್ಯನೇ ಇಲ್ಲ, ಇವನೇ ಗಾಡಿನ ಎಲ್ಲೋ ಹತ್ಸಿರ್ತಾನೆ, ಹಾಗಾಗಿ ಗಾಡಿ ಟೈರ್ ಪಂಚರ್ ಆಗಿರತ್ತೆ ಅಂತ ಹೇಳ್ತಾರೆ. ನಂತರ ಎಲ್ಲಿದೆ ಇಲ್ಲಿ ಪಂಚರ್ ಅಂಗಡಿ ಅಂತ ಹೇಳಿ ಮೆಕ್ಯಾನಿಕ್ ಶಾಪ್ನ ಕೇಳ್ತಾರೆ. ಯಾರನ್ನೋ ಒಬ್ರನ್ನ ಕರೆದು 10 ಕಿಲೋಮೀಟರ್ ಇಲ್ಲ ಅಂತ ಹೇಳ್ತಾರೆ. ಏನು ಮಾಡುದು ಅಂತ ಗೊತ್ತಾಗ್ತಿಲ್ಲ. ನಂತರ ಇನ್ನೊಬ್ಬ ರೌಡಿ ಕೂಡ ಹುಡ್ಕೊಂಡು ಬಂದು 15 ಕಿಲೋಮೀಟರ್ ತನಕ ಯಾವುದೇ ಪಂಚರ ಹಾಕೋಕ್ಕೂ ಮೆಕ್ಯಾನಿಕ್ ಶಾಪ್ ಇಲ್ವಂತೆ ಅಂತ ಹೇಳ್ತಾರೆ. ನನಗೆ ಯಾಕೋ ಇದನ್ನೆಲ್ಲ ಅವರೇ ಮಾಡಿದ್ದಾರೆ ಅಂತ ಅನ್ನಿಸ್ತದೆ ಅಂತ ಹೇಳಿದಕ್ಕೆ, ಹೌದು, ಮಾಡಿದ್ರು ಮಾಡಿರ್ಬಹುದು, ರಾಮಾಚಾರಿ ಪುರೋಹಿತ, ಅವನಿಗಿದೆಲ್ಲ ತಲೆ ಓಡೋದೆಲ್ಲ, ಇದನ್ನೆಲ್ಲ ಮಾಡಿರೋದು ಆ ಕಿಟ್ಟಿ ಕೃಷ್ಣನೇ, ಅವನೇ ಈ ರೀತಿ ಮಾಡಿರ್ತಾನೆ, ಒಟ್ಟಿಗೆ ಮೂರು ಟೈರ್ ಪಂಚರ್ ಮಾಡಿದಾನೆ ಅಂದ್ರೆ ಅವನಿಗೆ ಗೊತ್ತಾಗಿದೆ, ಅದಕ್ಕೋಸ್ಕರ ಇಂಥ ಕೆಲಸ ಮಾಡಿದಾನೆ ಅಂತ ರೌಡಿಗಳಿಗೆ ಗೊತ್ತಾಗುತ್ತೆ. ಆದ್ರೆ ಇದನ್ನ ಕೊಟ್ಟಿರೋದು ಮಾನ್ಯತಾ ಮೇಡಮ್, ಖಂಡಿತ ಈ ವಿಷಯ ಏನಾದ್ರೂ ಗೊತ್ತಾದ್ರೆ ಖಂಡಿತ ನಮ್ಮನ್ನ ಅವರು ಉಳಿಸೋದಿಲ್ಲ ಅಂತ ಕೂಡ ಅವರು ಭಯ ಬೀಳ್ತಾರೆ. ನಂತರ ಏನಾದ್ರೂ ಪ್ಲಾನ್ ಮಾಡಲೇಬೇಕು ಅಂತ ಅನ್ಕೋತಿದ್ದಾರೆ. ಫೈನಲಿ ಇಲ್ಲಿ ಗಾಡೀಲಿ ಕುತ್ಕೊಂಡಿರ್ಬೇಕಿದ್ರೆ ಕೃಷ್ಣ ಮತ್ತೆ ದೀಪಾ ಕುತ್ಕೊಂಡಿದ್ದಾರೆ. ವೈಶಾಖ, ಚಾರು ಇಬ್ರು ಕೂಡ ಜೊತೆಲಿ ಕುತ್ಕೊಂಡಿದ್ದಾರೆ. ಪಾಪ ದೀಪಾ ನೋಡಿದ್ರೆ ಎಷ್ಟು ಬೇಜಾರಾಗುತ್ತೆ. ಯಾವಾಗ್ಲೂ ಕೂಡ ಈ ಮನೆ ಸೊಸೆ ಆಗ್ಬೇಕು ಅಂತ ಆಸೆ ಪಡ್ತಿದ್ಲು, ರಾಮಾಚಾರ್ಯನ ಮದ್ವೆ ಆಗ್ಬೇಕು ಅಂತ. ಕೃಷ್ಣ ಮತ್ತೆ ದೀಪಾ ಜೋಡಿ ತುಂಬಾ ಚೆನ್ನಾಗಿದೆ ಅಲ್ವಾ, ಯಾಕೆ ಇವರಿಬ್ರು ಮದ್ವೆ ಮಾಡಿಸ್ಬಾರ್ದು ಅಂತ ಯೋಚನೆ ಮಾಡ್ತಿದ್ರೆ, ವೈಶಾಖ ಕೂಡ ಹೌದು, ನನ್ಗೆ ಈ ಆಲೋಚನೆ ಬರ್ಲಿಲ್ವಲ್ಲ, ತುಂಬಾ.
ಇಬ್ರು ಜೋಡಿ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಶ್ರುತಿ ಕೂಡ ಎಚ್ಚರ ಆಗ್ತಾಳೆ. ಏನ್ ಹೇಳ್ತಿದ್ರ ಅಂತದಾಗ, ಇಷ್ಟೊತ್ತು ಮಲಗಿದ್ದೆ, ಆಲ್ರೆಡಿ ನಮ್ಮ ಮಾತು ಕೇಳಿಸ್ಕೊಂಡು ಎಚ್ಚರ ಆಗ್ಬಿಟ್ಯಾ ಅಂದಾಗ, ಹೌದು ನಾನು ಕೂಡ ನಿಮ್ ಪರನ, ಈ ವಿಷಯನ ನಾನು ಯಾರಿಗೂ ಕೂಡ ಹೇಳುವುದಿಲ್ಲ. ನಿಜ ಪಾಪ ದೀಪ ರಾಮಾಚಾರಿ ಅಣ್ಣನ ಮದ್ವೆ ಆಗ್ಬೇಕು ಅಂತ ಅನ್ಕೊಂಡಿದ್ಲು. ಆದ್ರೆ ಈಗ ಕೃಷ್ಣಣ್ಣನ ಮದ್ವೆ ಆದ್ರೆ ಅವಳಿಗೆ ರಾಮಾಚಾರಿ ಅಣ್ಣನ ಮದ್ವೆ ಆಗೋಕ್ಕಿಂತ ಈ ಮನೆ ಸೊಸೆ ಆಗ್ಬೇಕು ಅಂತಾನೆ ಆಸೆ ಇತ್ತು. ಖಂಡಿತ ನಿಮ್ಮ ಐಡಿಯಾ ತುಂಬಾ ಚೆನ್ನಾಗಿದೆ, ನಾನು ಕೂಡ ನಿಮ್ ಪಾರ್ಟಿ ಸೇರ್ಕೋತೀನಿ ಅಂತ ಹೇಳ್ತಾರೆ. ಹಾಗಿದ್ರೆ ಲವ್ ಆಪರೇಷನ್ ಯಾವಾಗ ಶುರು ಮಾಡುದು ಅಂತ ಕೇಳಿದಕ್ಕೆ ಈ ಕಡೆ ಚಾರು ವೈಶಾಖ ಇವತ್ತಿಂದಾನೆ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಖುಷಿ ಖುಷಿಯಿಂದ ವ್ಯಾನಲ್ಲಿ ಹೋಗ್ತಿದ್ದಾರೆ. ನಂತರ ಈ ಕಡೆ ದೇವಸ್ಥಾನ ಬರುತ್ತೆ. ಹಾಸನ ಬಂದಾಯ್ತು, ಯಾರು ಇಳೀರಿ ಇಳೀರಿ ಅಂತ ತುಂಬಾ ತಮಾಷೆ ಮಾಡ್ತಾ ಇದ್ದಾರೆ ಮುರಾರಿ ಅವ್ರು ಕೂಡ. ನಂತರ ಎಲ್ಲರೂ ಕೂಡ ಒಬ್ಬೊಬ್ಬರಾಗಿ ಇಳಿಯೋಕೆ ಮುಂದಾದಾಗ ಈ ಕಡೆ ಕೃಷ್ಣ ನಾನೇ ಮೊದಲು ಇಳಿತೀನಿ ಅಂತ ಹೇಳ್ತಾರೆ. Because ಯಾರಾದ್ರೂ ಇದ್ರೆ ಎಚ್ಚರಿಕೆಯಿಂದ ಇರಬಹುದು ರೌಡಿಗಳು ಅಂತ. ಇದನ್ನ ನೋಡಿದ ಜಾನಕಿ ಅವ್ರಿಗೆ ಮೊದಲು ಎಲ್ಲ ಮಾತಾಡ್ತಾನೆ ಇರ್ಲಿಲ್ಲ. ದೇವಸ್ಥಾನಕ್ಕೆ ಹೊರಟ್ ಬರ್ತದಾಗೆ ರಾಮ ಕೃಷ್ಣ ಒಂದೊಂದೇ ಮಾತಾಡ್ತಿದ್ದಾನೆ, ಎಷ್ಟು ಖುಷಿ ಆಗ್ತದೆ ಅಂತ ಕೋದಂಡವ್ರ ಜೊತೆ ಹಂಚ್ಕೋತಿದ್ದಾರೆ. ನಂತರ ದೇವಸ್ಥಾನ ದರ್ಶನ ಮಾಡಿ ಹೋಗ್ತಿದ್ದಾಗೆ ಮೊದ್ಲಿನಾಗ ಆಗ್ಬಿಡ್ತಾನಮ್ಮ ಅಂತ ಕೋದಂಡವ್ರು ಕೂಡ ಹೇಳ್ತಾರೆ. ನಂತರ ಇವಾಗ ದೇವಸ್ಥಾನಕ್ಕೆ ತಾನೇ ಹೋಗ್ಬೇಕು ಅಂತ ಮೊದ್ಲು ಹಿಡಿದು ಹೋಗಿದ್ದಾನೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಈಗ ಏನ್ ಮಾಡುದು, ದೀಪನ ಕೆಳಗಡೆ ದೂಡ್ ಬಿಡ್ತೀನಿ, ಆಗ ಕೃಷ್ಣ ಕೆಳಗಡೆ ಇರ್ತಾನೆ, ಇಟ್ಕೋತಾನೆ, ಆಗ ಅವರಿಬ್ಬರ ನಡುವೆ ಪ್ರೀತಿ ಚಿಗುರು ಹೊಡಿಯತ್ತ ಅಂತ ಹೇಳ್ತಿದ್ದಾಳೆ ಈ ಕಡೆ ಚಾರು. ಆದ್ರೂ ಕೂಡ ಕೃಷ್ಣನ ಅಷ್ಟು ರೊಮ್ಯಾಂಟಿಕ್ ಅಲ್ಲ ಅಂತ ಶ್ರುತಿ ಹೇಳಿದಕ್ಕೆ ನಿಮ್ಮ ಅಣ್ಣ ರಾಮಾಚಾರಿ ಏನ್ ರೊಮ್ಯಾಂಟಿಕ್, ಎಲ್ಲಾ ಹೆಣ್ಮಕ್ಳ ಕೈಲೇ ಇರೋದು, ಅವರೇ ಎಲ್ಲಾನು ಕೂಡ ಮಾಡ್ಕೋಬೇಕು ಅಂತ ಹೇಳ್ತಾರೆ. ನಂತರ ದೀಪ ಇಳಿಬೇಕಿದ್ರೆ ಚಾರು ಕೆಳಗಡೆ ದಬ್ಬೆ ಬಿಡ್ತಾಳೆ. ಪಾಪ ಕೃಷ್ಣ ಅಲ್ಲಿ ಇಟ್ಕೊಳ್ಳೋದಲ್ಲ, ಸುಮ್ನೆ ನೋಡೋದು ಇಲ್ಲ. ನಂತರ ಕೆಳಗಡೆ ದೊಬ್ಬಂತ ಬಿದ್ಬಿಡ್ತಾಳೆ. ಅಮ್ಮನೇ ಎತ್ತುತ್ತಾರೆ, ಏನಾಯ್ತು ನಿನಗೆ, ಯಾಕೆ ಬಿದ್ದೆ ಅಂತಕ, ನಾನ್ ಬೀಳ್ಲಿಲ್ಲ, ಯಾರೋ ನನ್ನ ದಬ್ಬಿ ಬೀಳ್ಸಿದ್ರು ಅಂತ ಹೇಳ್ತಿದ್ರೆ ಈ ಕಡೆ ಯಾರು ದಬ್ಬ ಬೀಳಿಸ್ತಾರಮ್ಮ, ಎಲ್ಲೋ ನಿನ್ಗೆ ಸ್ಕಿಡ್ ಆಗಿ ಬಿದ್ದಿರ್ಬೇಕು ಅಂತ ಜಾನಕಿ ಅವ್ರು ಹೇಳ್ತಾರೆ, ಜಾನಕಿ ಅಮ್ಮ. ನಂತರ ಈ ಕಡೆ ಚಾರು, ಏನ್ ಕೃಷ್ಣ ಇಟ್ಕೊಳಕ್ ಆಗಲ್ವಾ, ದೀಪ ಕೆಳಗಡೆ ಬೀಳ್ತಿದ್ರೆ ಅಂತ ನಾನ್ ಯಾಕೆ ಇಟ್ಕೋಬೇಕು ಅಂತ ಕೃಷ್ಣ ಹೇಳ್ತಾರೆ. ನಂತರ ಈ ಕಡೆ ವೈಶಾಖ ನಗ್ತಿದ್ದಾರೆ. ಇಲ್ಲ ಈ ಚಾರುನೇ ನನ್ನ ಬೇಕು ಬೇಕು ಅಂತ ಬೀಳ್ಸಿರ್ತಾಳೆ ಅಂತ ನಾನ್ ಯಾಕಮ್ಮ ನಿನ್ನ ಬೀಳಿಸ್ಲಿ ಅಂತ ಚಾರು ಹೇಳ್ತಿದ್ರೆ, ಇಲ್ಲ ಇಲ್ಲ ನೀನೇ ಬೀಳ್ಸಿರೋದು, ನೀನ್ ಬೀಳ್ಸಿಲ್ಲ ಅಂದ್ರೆ ನಾನು ಯಾರು ಬೀಳ್ಸಿದಾರೋ ಅವ್ರಿಗೆ ಅದಾಗ ಇದಾಗ ಅಂತ ಶಾಪನೇ ಹಾಕ್ಬಿಡ್ತಾಳೆ. ಈ ಕಡೆ ಚಾರು ಬೆಚ್ಚು ಬೀಳ್ತಾಳೆ. ನಂತರ ಎಲ್ಲರೂ ಕೂಡ ಬನ್ನಿ ದೇವಸ್ಥಾನಕ್ಕೆ ಹೋಗೋಣ, ತಡ ಆಗ್ತಿದೆ ಅಂತ ಹೇಳಿ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೊರಡ್ತಾರೆ. ಬಟ್ ಕೃಷ್ಣಂಗೆ ಅವ್ರ ಫ್ರೆಂಡ್ ಕಾಲ್ ಮಾಡಿದೆ, ಈ ಕಡೆ ನಾವು ದೇವಸ್ಥಾನ ತಲುಪಿದೀವಿ ಅಂತ ಹೇಳ್ತಾರೆ. ಅವ್ರನ್ನೇನ್ ಮಾಡ್ದೆ ಅಣ್ಣ ಅಂತ ಗುರು ಕೇಳಿದಕ್ಕೆ, ಬಾಸು ಅಂತ ಕೇಳಿದಕ್ಕೆ, ಅವ್ರನ್ನೇನ್ ಮಾಡ್ದ, ಅವ್ರು 3 ಗಾಡಿ ಕೂಡ ಪಂಚರ್ ಮಾಡಿದ್ದೀನಿ, 10 ಕಿಲೋಮೀಟರ್ ಯಾವುದೇ ರೀತಿ ಮೆಕ್ಯಾನಿಕ್ ಶಾಪ್ ಇಲ್ಲ, ಖಂಡಿತ ಅವರು ಹೋಗಿ ಮೆಕ್ಯಾನಿಕ್ ಶಾಪನ್ನ ಹತ್ರ ಹೋಗಿ ಆ ಒಂದು ಗಾಡಿನ ಪಂಚರ್ ಹಾಕಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಇಲ್ಲಿಗೆ 4-5 ಗಂಟೆ ಬೇಕು, ಅಷ್ಟ್ರಲ್ಲಿ ನಾವು ಆಲ್ರೆಡಿ ದೇವಸ್ಥಾನದಿಂದ ಮನೆಗೆ ತಲುಪಿರ್ತೀವಿ, ಅವ್ರ ಪ್ಲಾನ್ ಎಲ್ಲ ಪಕ್ಕಾ ಫ್ಲಾಪ್ ಆಗತ್ತೆ ಅಂತ ಹೇಳ್ತಾರೆ. ಸರಿ ಆಯ್ತು ಅಣ್ಣ, ನೀನ್ ಏನೇ ಬೇಕು ಅಂದ್ರು ನನಗೆ ಕಾಲ್ ಮಾಡು, ನಾನು ರೆಡಿ ಆಗಿರ್ತೀನಿ ಬಾಸು ಅಂತ ಹೇಳಿ ಫ್ರೆಂಡ್ ಕಾಲ್ ಕಟ್ ಮಾಡ್ತಾರೆ. ನಂತರ ಎಲ್ಲರೂ ಕೂಡ ದೇವರ ದರ್ಶನಕ್ಕೆ ಹೋಗ್ತಾರೆ. ಅಷ್ಟರಲ್ಲಿ ಈ ಕಡೆ ರೌಡಿಗಳು ಮತ್ತೊಂದು ಕಾರ್ ತಗೊಂಡ್ ಬಂದದೆ ದೇವಸ್ಥಾನದ ಮುಂದೆ ಪ್ರತ್ಯಕ್ಷರಾಗೇ ಬಿಡ್ತಾರೆ. ಇದೇ ದೇವಸ್ಥಾನಕ್ಕೆ ಅವ್ರು ಹೋಗಿರೋದು. ಯಾವುದೇ ಕಾರಣಕ್ಕೂ ಅವರಿಬ್ರು ನಾವು ಉಳಿಸ್ಬಾರ್ದು, ಸಾಧ್ಯ ಆದ್ರೆ ಎಲ್ಲನ್ನ ಕೂಡ ಚಾರು ಮೇಡಮ್ನ ಬಿಟ್ಟು ಮುಗಿಸ್ಬೇಕು ಅಂತ ಮಾತಾಡ್ಕೊತಿದ್ದಾರೆ. ನಂತರ ದೇವ್ರ ಮುಂದೆ ಇಲ್ಲಿ ಜಾನಕಿ ಅವರು ನನ್ನ ಮಗ ನನಗೆ ಸಿಕ್ಕಿದಾನೆ, ನನ್ನ ಮಗ ಕೂಡ ಎಲ್ಲರ ರೀತಿ ಇರೋ ಹಾಗೆ ಮಾಡು ದೇವ್ರೆ ಅಂತ ಕೇಳ್ಕೊತಾರೆ. ಕೃಷ್ಣ, ನನ್ಗೇನಾದ್ರೂ ಪರವಾಗಿಲ್ಲ, ಆದ್ರೆ ನನ್ನ ಮನೆಯವ್ರಿಗೆ ತೊಂದರೆ ಆಗ್ಬಾರ್ದು, ಅಪ್ಪ ಮೊದಲಿನಾಗೆ ಹುಷಾರಾಗ್ಬೇಕು ಅಂತ ಕೇಳ್ಕೊತಾರೆ. ನಂತರ ಈ ಕಡೆ ರಾಮಾಚಾರಿ ಎಲ್ರಿಗೂ ಕೂಡ ಒಳ್ಳೇದ್ ಮಾಡು ದೇವ್ರೆ, ನಾನು ಮನೆಯಲ್ಲಿ ಖುಷಿ ನೆಮ್ಮದಿ ನೆಲೆಸಿರ್ಬೇಕು ಅಂತ ಕೇಳ್ಕೊತಾರೆ. ನಂತರ ಈ ಕಡೆ ಚಾರು, ದೇವ್ರೆ ನಾನು ಒಂದು ಸುಳ್ಳು ಹೇಳಿ ಮದ್ವೆ ಆಗಿದ್ದೀನಿ, ಯಾವತ್ತೂ ಸತ್ಯ ಗೊತ್ತಾಗುತ್ತೋ ಅನ್ನೋ ಭಯದಲ್ಲಿ ಬದುಕ್ತಿದ್ದೀನಿ, ಯಾರೂ ನಮ್ಮ ನಡುವೆ ಬರ್ದೇ ಇರೋ ಹಾಗೆ ಮಾಡು, ನನ್ನ ಗಂಡನ ನಡುವೆ ಇರೋ ಪ್ರೀತಿ ಬಾಂಧವ್ಯ ಯಾವತ್ತೂ ಹೀಗೆ ಇರುವ ಹಾಗೆ ಮಾಡು, ಅದಕ್ಕೆ ಕೊರತೆ ಮಾಡಬೇಡ ಅಂತ ಕೇಳ್ಕೊತಾರೆ. ನಂತರ ಕೋದಂಡವರು ನನ್ನ ಹೆಂಡ್ತಿನೇ ಅಪರ್ಣನೇ ನನ್ನ ವೈಶಾಖ ಹೊಟ್ಟೆಲಿ ಹುಟ್ಟು ಬರ್ತದೆ, ಯಾವುದೇ ರೀತಿ ತೊಂದರೆ ಇಲ್ಲದೆ ಡೆಲಿವರಿ ಆಗುವಾಗ ಮಾಡು ದೇವ್ರೆ ಅಂತ ಕೇಳ್ಕೊತಾರೆ. ನಂತರ ಈ ಕಡೆ ದೀಪ, ಚಾರು ನನ್ನ ಜಾಗಕ್ಕೆ ಬಂದಿದ್ದಾಳೆ, ಅವಳನ್ನ ಮೊದಲು ಮನೆಯಿಂದ ಆಚೆ ಹಾಕಿ ನಾನು ರಾಮಾಚಾರಿ ಮಾಮನ ಮದ್ವೆ ಆಗುವಾಗ ಮಾಡು ಅಂತ ಕೇಳ್ಕೊತಾರೆ. ಎಲ್ರಿಗೂ ಕೂಡ ಒಂದೊಂದು ಬೇಡಿಕೆ ಇದೆ, ಕೋರಿಕೆ ಇದೆ, ದೇವ್ರ ಹತ್ರ ಕೇಳ್ಕೊತಾರೆ. ನಂತರ ದೇವಸ್ಥಾನಕ್ಕೆ ಬರ್ತಿದ್ದಾಗೆ ಒಂದು ರೀತಿಯ ನೆಮ್ಮದಿ ಶಾಂತಿ ಅಂತ ಹೇಳ್ತಿದ್ದಾರೆ ಜಾನಕಿ ಅಮ್ಮ. ನಂತರ ರಾಮಾಚಾರಿ ಈ ಒಂದು ಹಾಸನದಲ್ಲಿ ಈ ಒಂದು ರಾಮೇಶ್ವರಮಲ್ಲಿ ತುಂಬಾನೇ ದೇವಸ್ಥಾನ ಇದೆ, ಅದಕ್ಕೋಸ್ಕರ ಇದನ್ನ ದೇವಸ್ಥಾನದ ತೊಟ್ಟಿಲು ಅಂತ ಕರೀತಾರೆ ಅಂತ ಹೇಳಿ ಆ ಒಂದು ದೇವಸ್ಥಾನದ ಮಹಿಮೆಯನ್ನ ಮಹತ್ವವನ್ನ ರಾಮಾಚಾರಿ ಎಲ್ರಿಗೂ ಕೂಡ ತಿಳಿಸ್ತಾರೆ. ಹೀಗೆ ಎಲ್ಲರೂ ಖುಷಿ ಖುಷಿಯಿಂದ ದೇವಸ್ಥಾನಕ್ಕೆ ಬಂದಿದ್ರೆ ಆ ಕಡೆ ರೌಡಿಗಳು ಆಲ್ರೆಡಿ ದೇವಸ್ಥಾನಕ್ಕೆ ಬಂದಿದ್ದಾರೆ. ಇದರ ಸುಳಿವು ಇನ್ನೂ ಕೂಡ ಕೇಕೆಗಿಲ್ಲ. KK ಅನ್ಕೊಂಡಿದ್ದಾರೆ ಖಂಡಿತ ಅವ್ರು ಇನ್ನೂ ಬರೋಕ್ ಸಾಧ್ಯ ಇಲ್ಲ ಅಂತ. ಆದ್ರೆ ಒಮ್ಮೆಲೆ ಕೇಕೆಗೆ ರೌಡಿಗಳು ದೇವಸ್ಥಾನಕ್ಕೆ ಬಂದಿರೋದು ಗೊತ್ತಾಗತ್ತೆ. ನಂತರ ಈ ಕಡೆ KK ಏನ್ ಮಾಡ್ತಾನೆ, ತನ್ನ ಕುಟುಂಬನ ಹೇಗೆ ಆ ರೌಡಿಗಳಿಂದ ಪಾರ್ ಮಾಡ್ತಾನೆ, ಹೋಗ್ಬೇಕಾದ್ರೆ ಇಟ್ಟು ಈ ಕುಟುಂಬ ಸೇಫ್ ಆಗಿ ಹೋಗುತ್ತೋ ಅಥವಾ ಈ ರೌಡಿಗಳ ಒಂದು ಕೈಗೆ ಸಿಕ್ಕಿ ಇಡೀ ಕುಟುಂಬ ಸರ್ವನಾಶ ಆಗತ್ತೋ ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಇಲ್ಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.